ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಗ್ನಮಭಿಷ್ಟದಂ ಚತುರ್ಮುಖೇ ರತನೀಯಂ ಶ್ರೀನಿವಾಸಂ ಭಜನೇಶಂ. ಆನಂದತೀರ್ಥವರದೆ ದಾನವರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶಿ ಶ್ರೀನಿವಾಸ್ಯಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಯತಿ ಶ್ರೇಷ್ಠರಿಗೆ, ದಾಸ ವರೇಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಸದ್ಭಕ್ತರೇ, ಹರಿದಾಸ ಬಂಧುಗಳೇ, ಇವತ್ತಿನ ನುಡಿ ಸ್ಮರಣೆ ನಮನ ಮುನ್ನೂರ ಮೂವತ್ತೇಳನೇ ನುಡಿ ಸ್ಮರಣೆ ನಮನ. ಈ ಒಂದು ಭಾಗದಲ್ಲಿ ನಾವು ಆಷಾಢ ಮಾಸದಲ್ಲಿದ್ದೇವೆ. ಆಷಾಢ ಮಾಸ ಅತ್ಯಂತ ಶ್ರೇಷ್ಠವಾದ ಮಾಸ. ಈ ಮಾಸದಲ್ಲಿ ಎಲ್ಲ ಯತಿ ಶ್ರೇಷ್ಠರು ಆಯಾ ಸ್ಥಳಗಳಲ್ಲಿ, ನಿಗದಿತವಾದ ಸ್ಥಳಗಳಲ್ಲಿ ಚಾತುರ್ಮಾಸ ಕೊಡ್ತಕ್ಕಂಥ ಒಂದು ದೊಡ್ಡ ಸಂಪ್ರದಾಯ. ಅದೇ ರೀತಿಯಾಗಿ ಸಾಕ್ಷಾತ್ ಭಗವಂತ ವಿಷ್ಣುನಾಮಕ ಅನಂತ ಶಯನ ನಿದ್ದೆ ಹೋಗ್ತಕ್ಕಂಥ ಒಂದು ಪವಿತ್ರವಾದ ಮಾಸ ಅಂತ ಹೇಳಿದರೆ ಅದು ಆಷಾಢ ಮಾಸ. ಭಗವಂತನಿಗೆ ಯಾವುದೇ ನಿದ್ರೆಗಳು ಯಾವುದೂ ಇಲ್ಲ, ಹಸಿವಿಲ್ಲ, ನಿದ್ರೆ ಇಲ್ಲ. ಕೇವಲ ಯಾಕೆ ಅವರ ನಿದ್ರೆ ಮಾಡುವ ರೀತಿಯಲ್ಲಿ ಒಂದು ನಾಟಕ ಮಾಡ್ತಾನೆ ಅಂತ ಹೇಳಿದರೆ, ಆ ಭಗವಂತ ಕೇವಲ ಅಂದರೆ ನಿದ್ದೆ ಮಾಡ್ತಕ್ಕಂಥ ಸ್ಥಳ ಯಾವುದು ಅಂತ ಹೇಳಿದರೆ ಪ್ರತಿಯೊಬ್ಬರ ಮನೆಗಳೇ ಭಗವಂತ ನಿದ್ದೆ ಮಾಡ್ತಕ್ಕಂಥ ಸ್ಥಳಗಳು. ಯಾಕೆ ನಿದ್ದೆ ಅವ್ರ ಮನೆಯೊಳಗೆ ಮಾಡ್ತಾನೆ ಅಂತ ಹೇಳಿದರೆ, ಅವರ ಮನೆಯಲ್ಲಿ ಧರ್ಮ ಕಾರ್ಯಗಳು ಯಾವ ರೀತಿ ಮಾಡುತ್ತಿದ್ದಾರೆ ಅಂಥೇಳಿ ನೋಡೋದಕ್ಕೆ ಒಂದು ಆ ಒಂದು ನಿದ್ರೆಯ ಭಂಗಿಯಲ್ಲಿ ಅವರವರ ಮನೆಗಳಲ್ಲಿ ಭಗವಂತ ಇರ್ತಾನೆ. ಈ ಒಂದು ಕಾರಣಕ್ಕಾಗಿ ಯಾರೂ ಮನೆ ಬಿಟ್ಟು ಹೋಗೋ ಜಾಸ್ತಿ ದೂರ ದೂರ ಊರುಗಳಿಗೆ ಹೋಗದೆ ಆದಷ್ಟು ಭಗವಂತನ ಸಂಕಲ್ಪ ಏನಿದೆ ಅದೇ ರೀತಿಯಾಗಿ ಭಜನೆ ಇರ್ಬೋದು, ನುಡಿ ಸ್ತೋತ್ರ ಇರ್ಬೋದು, ಆ ಕಾರ್ಯಕ್ರಮ ಮಾಡ್ತಕ್ಕಂಥ ಪವಿತ್ರವಾದ ಮಾಸ ಅಂತ ಹೇಳಿದರೆ ಅದು ಆಷಾಢ ಮಾಸ. ಈ ಮಾಸದಲ್ಲಿ ಸತ್ಯ ಸಂಕಲ್ಪ ತೀರ್ಥರ ಒಂದು ಆರಾಧನೆ ವೈಭವ ಕೂಡ ಗುರುಪೂರ್ಣಿಮೆ ದಿವಸ ಬರ್ತಾ ಇದೆ. ಆ ಗು ಅವರಿಗೆ ಆಶ್ರಮ ಕೊಟ್ಟವರು ಸತ್ಯಧರ್ಮ ತೀರ್ಥ ಶ್ರೀಪಾದಂಗಳವರು. ಹನ್ನೊಂದು ವರ್ಷಗಳ ಕಾಲ ಪೀಠದಲ್ಲಿಂಥ ಮಹಾನುಭಾವರು ವಿಶೇಷ ಸತ್ಯ ಸಂಕಲ್ಪ ತೀರ್ಥರ ಸಾಧನೆ ಅತ್ ಅತ್ಯದ್ಭುತ. ಆ ಒಂದು ಯಾಕಂದರೆ ಅವರ ಪೂರ್ವಾಶ್ರಮದ ಹೆಸರು ಶ್ರೀನಿವಾಸಾಚಾರ್ಯರು. ಆ ಒಂದು ಅವರ ಸತ್ಯ ಸಂಕಲ್ಪರ ಕಾಲದಲ್ಲಿ ಅವರ ಒಂದು ವೃಂದಾವನಸ್ಥರಾಗಿದ್ದ ಸ್ಥಳ ಕೂಡ ಮೈಸೂರು ನಗರ. ಆಮೇಲೆ ನೆಕ್ಸ್ಟ್ ಅವರು ಬಹಳ ಗೂಳಿ ಬಾಳಾಚಾರ್ಯರಿಗೆ ಆಶ್ರಮ ಕೊಟ್ಟು ಸತ್ಯ ಸಂತುಷ್ಟ ತೀರ್ಥರಂತ ಹೇಳಿ ಕರೀತಾರೆ. ಅಂದರೆ ಅವ್ರದ್ದು ಒಂದು ವೃಂದಾವನ ಕೂಡ ಮೈಸೂರಿನಲ್ಲಿದೆ. ಮೈಸೂರಿನಲ್ಲಿ ನಾವು ಹೋದರೆ ಎರಡು ವೃಂದಾವನಗಳ ದರ್ಶನ, ಒಂದು ಸತ್ಯ ಸಂಕಲ್ಪ ತೀರ್ಥರಾದರೆ ಒಂದು ಸತ್ಯ ಸಂತುಷ್ಟ ತೀರ್ಥರ ವೃಂದಾವನ ಮೈಸೂರು ನಗರದಲ್ಲಿದೆ. ಅಂದರೆ ನಮಗೆಲ್ಲ ಗುರುಗಳು ಅಂತ ಹೇಳಿದರೆ ಅವರೆಲ್ಲರೂ ಜೊತೆಗೆ ಗುರು ಪೂರ್ಣಿಮಾ ಅಂಥೇಳಿ ವೈಭವದಿಂದ, ಅಂದರೆ ಏನು ಗುರುಗಳು ಅಂತ ಹೇಳಿದರೆ ಪ್ರತಿಯೊಬ್ಬರಿಗೂ ಒಂದೊಂದು ಹಂತದಲ್ಲಿ ಒಬ್ಬರು ಗುರುಗಳು ಬರ್ತಾರೆ. ಬಾಲ್ಯದಲ್ಲಿ ನಮಗೆ ಅಕ್ಷರ ಅಕ್ಷರಾಭ್ಯಾಸ ಮಾಡಲಿಕ್ಕೆ ಒಬ್ಬ ಗುರುಗಳು ನಾವು ಆದರೆ ಮನೆಯಲ್ಲಿ ತಂದೆ ತಾಯಿಗಳು ಕೂಡ ಗುರುಗಳು, ನಂತರ ವಿದ್ಯೆ ಕೊಡ್ತಕ್ಕಂಥ ಗುರುಗಳು ಒಂದು ಕಡೆ, ಶಾಸ್ತ್ರ ವಿದ್ಯಾಭ್ಯಾಸ ಮಾಡಿಕೊಡ್ತಕ್ಕಂಥ ಒಂದು ಗುರುಗಳೇ, ಅನ್ನಕ್ಕೆ ಹಾದಿ ಮಾಡಿ ಮಾಡಿಕೊಟ್ಟಿರ್ತಕ್ಕಂಥ ಅವರು ಕೂಡ ಒಂದು ಸ್ಥಾನದಲ್ಲಿ ಗುರುಗಳೇ. ಮದುವೆ ಆದಾಗ ಮಾವ ಕೂಡ ಒಂದು ಗುರು ಸ್ಥಾನದಲ್ಲಿ ಬರ್ತಾರೆ. ಈ ಪ್ರತಿಯೊಂದು ಹಂತದಲ್ಲಿ ಗುರುಗಳು ಒಂದು ವಿಭಿನ್ನವಾಗಿ ಸಾಧಾರಣ ಅವರವರ ಜೀವನದಲ್ಲಿ ಹತ್ತರಿಂದ ಹದಿನೈದು ಗುರುಗಳು ಬಂದು ಹೋಗ್ತಾರೆ. ಅವರನ್ನು ಸ್ಮರಣೆ ಮಾಡಿದರೆ ಸಾಕು, ಅದೇ ಗುರು ಗುರುಪೂರ್ಣಿಮಾ. ಗುರುಪೂರ್ಣಿಮಾ ಅಂತ ಹೇಳಿದರೆ ಗುರುಗಳು ನಮಗೇನು ಉಪಕಾರ ಮಾಡಿ ಇವತ್ತು ಸದೃಢವಾಗಿ ಜೀವನ ನಡೆಸಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಧಾರ್ಮಿಕವಾಗಿರ್ಬೋದು, ಶಾಸ್ತ್ರವಾಗಿರ್ಬೋದು, ಲೌಕಿಕವಾಗಿರ್ಬೋದು, ಯಾವುದೇ ರೀತಿಯಿಂದ ಗುರುಗಳ ಕರುಣೆ ಇಲ್ಲಿಕ್ಕರೆ ಹರಿ ಒಲಿಯುವುದಿಲ್ಲ. ಭಗವಂತ ಹೇಳ್ತಾನೆ, ನೀವು ಗುರುಗಳಲ್ಲಿ ಏನಾದರೂ ದೋಷ ಮಾಡಿ ಅವ್ರನ್ನೇನಾದರೂ ಆಡಿಕೊಂಡ್ರೆ ಖಂಡಿತವಾಗಿ ನಾನು ನಿಮಗೆ ಒಲಿಯುವುದಿಲ್ಲ. ಯಾರಿಗೆ ಗುರುಗಳ ಕರುಣೆ ಸುಸ್ಥಿರವಾಗಿರ್ತದೆ ಅವರಿಗೆ ಹರಿ ನಿನ್ನ ಅನುಗ್ರಹವಾಗುವುದು, ಶ್ರೀನಿವಾಸ ದಯಾನಿಧಿ ಅಂತ ಹೇಳಿ ಆ ಒಂದು ಸ್ತೋತ್ರದಲ್ಲಿ ಹೇಳಿದ್ದಾರೆ. ಯಾಕಂದರೆ ಗುರುಗಳ ಕಾರುಣ್ಯ ಬೇಕೇ ಬೇಕು, ಹೆಜ್ಜೆ ಹೆಜ್ಜೆಗೂ ಗುರುಗಳ ಸ್ಮರಣೆ ಬೇಕು. ನಾವೇನಾದರೂ ಕಾರ್ಯಕ್ರಮ ಮಾಡಬೇಕಾದರೆ ಗುರುಗಳು ಇವು ಅಂತ ಹೇಳ್ತಾ ಆ ಗುರು ಸ್ಮರಣೆಯನ್ನು ನಿರಂತರವಾಗಿ ಮಾಡೋಣ. ಜೊತೆಗೆ ನಮ್ಮ ಗಲಗಲಿ ಪಂಡರನಾಥಾಚಾರ್ಯರ ಒಂದು ಜನ್ಮ ಶತಮ ಒಂದು ಉತ್ಸವ ಕೂಡ ಈ ಒಂದು ಇವತ್ತು ಬರ್ತಾ ಇದೆ. ಗಲಗಲಿ ಪಂಡರನಾಥಾಚಾರ್ಯ ಅಂತ ಹೇಳಿದರೆ ಸಂಸ್ಕೃತದಲ್ಲಿ ಬಂದಿರತಕ್ಕಂಥ ಪುರಾಣಗಳನ್ನು ಕನ್ನಡಕ್ಕೆ ತರ್ಜುಮೆ ಮಾಡಿ ಇಡೀ ಭಾರತ ಖಂಡಕ್ಕೆ ಮಹದು ಉಪಕಾರ ಮಾಡಿದ ಕೀರ್ತಿ ಗಲಗಲಿ ಪಂಡರನಾಥಾಚಾರ್ಯರಿಗೆ ಸಲ್ತಾ ಇದೆ. ಅಂಥ ಮಹಾನುಭಾವರು ಸಾಧಾರಣ ನಲವತ್ತು ವರ್ಷಗಳ ಕಾಲ ನಿರಂತರವಾಗಿ ಕಲ್ಲೂರಿಗೆ ಬಂದು ಆ ಒಂಬತ್ತು ದಿನಗಳ ಕಾಲ ನಿರಂತರವಾಗಿ ಸೇವೆ ಮಾಡಿದ ಏಕೈಕ ಆಚಾರ್ಯರು ಅಂತ ಹೇಳಿದರೆ ಅದು ಗಲಗಲಿ ಪಂಡರನಾಥಾಚಾರ್ಯರು. ಅವರ ಸ್ಮರಣೆಯನ್ನು ಕೂಡ ಮಾಡೋಣ. ಇವತ್ತು ನಮ್ಮ ಕಲ್ಲೂರು ಕೂಡ ಇಷ್ಟು ಒಂದು ವಿಶೇಷವಾಗಿ ಮುಂದುವರಿಬೇಕಾದರೆ ಅವರ ಮಾರ್ಗದರ್ಶನ ಕೂಡ ಸೂಕ್ತ ಕಾಲಕ್ಕೆ ಸೂಕ್ತವಾಗಿ ನಮ್ಮ ಕಲ್ಲೂರು ಪರ್ಯಾಯ ಅರ್ಚಕರಿಗೆ ಸಿಕ್ಕಿದೆ. ನಿಜವಾಗಲೂ ಆ ಗಲಗಲಿ ಪಂಡರನಾಥಾಚಾರ್ಯರ ಒಂದು ನೋಡೋದೇ ಭಾಗ್ಯ. ಅವರ ಕಂಠ ಇವತ್ತಿಗೂ ಜೀವಂತವಾಗಿದೆ. ನಮ್ಮ ಕಣ್ಣೆದುರಿಗೆ ಭೌತಿಕದಿಂದ ಗಲಗಲಾಚಾರ್ಯ ಎಲ್ಲಿದ್ದರೂ ಕೂಡ ಅವರ ಕಂಠ ಏನಿದೆ ಅವರ ಶಿಷ್ಯರ ಬಾಯಲ್ಲಿ ನಾವು ಕೇಳಿದಾಗ ಎಲ್ಲರೂ ಹೇಳ್ತಾರೆ ಇದು ಗಲಗಲಾಚಾರ್ಯರ ಧ್ವನಿ ಅಂತೇಳಿ. ಅಂಥ ಧ್ವನಿ ಸರಳಿತವಾಗಿ ಏನು ಹಾಡ್ತಾ ಇದ್ದರೆ ನಿಜವಾಗಲೂ ಸೋಕುಗಳು ಹೇಳಿದರೆ ಅದಕ್ಕೆ ಏನು ಸಂಗೀತ ಕೂಡ ತಲೆದೂಗ್ತಿತ್ತಂತ, ಅಂತಹ ಸರಸ್ವತಿ ಕೂಡ ತಲೆದೂಗತಕ್ಕಂಥ ಒಂದು ಧ್ವನಿ ನಮ್ಮ ಗಲಗಲಿ ಪಂಡರನಾಥಾಚಾರ್ಯರದು. ಸಾಕಷ್ಟು ಗ್ರಂಥಗಳನ್ನು ಸಾಕಷ್ಟು ಅಧ್ಯಯನ ಮಾಡಿದ್ದಾರೆ. ಅವರಿಗೆ ಶ್ರೀ ರಾಘವೇಂದ್ರ ಅನುಗ್ರಹ ಪ್ರಶಸ್ತಿ ಕೂಡ ಮಂತ್ರಾಲಯದಿಂದ ದೊರೆತು. ಪ್ರತಿಯೊಬ್ಬರ ಪ್ರತಿ ಯತಿ ಶ್ರೇಷ್ಠರ, ಇಂಥ ಯತಿ ಶ್ರೇಷ್ಠರಿಗೆ ಇವರು ಬ್ಯಾಡಾಗಿರಂತಿಲ್ಲ. ಯಾವುದೇ ಉಡುಪಿ ಮಠ ಇರ್ಬೋದು, ಉತ್ತರಾಂಧ್ರ ಮಠ ಇರ್ಬೋದು, ರಾಯರ ಮಠ ಇರ್ಬೋದು, ಮೂವತ್ತು ಮಠಗಳು ಅಲ್ಲದೆ ಬೇರೆ ಬೇರೆ ಇತರ ಶಂಕರಾಚಾರ್ಯ ಮಠ ಇರ್ಬೋದು, ರಾಮಾನುಜಾಚಾರ್ಯ ಮಠ ಇರ್ಬೋದು, ಎಲ್ಲ ಮಠದ ಯತಿಗಳು ಕೂಡ ನಮ್ಮ ಗಲಗಲಾಚಾರ್ಯರಿಗೆ ಅತ್ಯಂತ ಪ್ರೀತಿ ಪಾತ್ರರಾಗಿದ್ದಾರೆ. ಯಾಕಂತ ಹೇಳಿದರೆ ಅವರು ಪ್ರತಿಯೊಂದು ಇದರಲ್ಲಿ ಇವರ ಸ್ಮರಣೆ ಮಾಡ್ತಿದ್ದಾರೆ. ಅಂತ ಗಲಗಲಾಚಾರ್ಯರ ಸ್ಮರಣೆ ಮಾಡೋಣ. ಗುರು ಪೂರ್ಣಿಮಾ ಒಂದು ಉತ್ಸವ, ಎಲ್ಲರೂ ಗುರುಗಳೇ ಸ್ಮರಣೆ ಮಾಡಿರಿ, ಗುರುಗಳು ಹಾಕಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ನಡೀರಿ. ಆ ಗುರುಗಳೇ ನಮಗೆ ಕರುಣಾಪಾತ್ರರು. ಆ ಜೊತೆಗೆ ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳವರು ಕೂಡ ನಮಗೆ ಹೆಮ್ಮೆಯ ಗುರುಗಳು. ಅವರ ಸ್ಮರಣೆಯನ್ನು ನಾವು ನೀವು ಎಲ್ಲರೂ ಮಾಡೋಣ ಅಂತ ಹೇಳ್ತಾ ಇವತ್ತಿನ ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರಿಗೂ ಭಗವಂತ ಆಯುಷ್ಯ ಆರೋಗ್ಯ ಕೊಡಲಿ, ಪ್ರತಿನಿತ್ಯ ಅವರ ಮನೆಯಲ್ಲಿ ಶುಭ ಕಾರ್ಯಗಳು ನಿರಂತರವಾಗಿ ನಡೆಯಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.